ಸಿರುಗುಪ್ಪ ನಗರದ ತಾಲೂಕು ಕ್ರೀಡಾಂಗಣದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ನಂಬರ್ 2 ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿರುವ ಅವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ವಿದ್ಯಾರ್ಥಿಗಳು ಮತ್ತು ನಿಲಯ ಪಾಲಕನ ನಡುವೆ ವಾಗ್ವಾದ ನಡೆದು ನಿಲಯ ಪಾಲಕ ವಿದ್ಯಾರ್ಥಿಯೊಬ್ಬನ ಅಂಗಿ ಹಿಡಿದು ಎಳೆದಾಡಿದ ಘಟನೆ ನಡೆದಿದ್ದು, ವಿದ್ಯಾರ್ಥಿಗಳು ನಿಲಯ ಪಾಲಕನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಮುಂದಾಗಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿದ್ದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ನಿಲಯ ಪಾಲಕರಿಗೆ ಪೊಲೀಸರು ಬುದ್ಧಿವಾದ ಹೇಳಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಘಟನೆಗೆ ಸಂಬಂಧಿಸಿದಂತೆ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಎಲ್ಲೆಡೆ ಚರ್ಚೆಗೆ ಕಾರಣವಾಗಿದೆ. ವಸತಿ ನಿಲಯದಲ್ಲಿ ಕುಡಿಯುವ ನೀರು, ಶೌಚಾಲಯ ಮತ್ತು ಸ್ನಾನಕ್ಕೆ ಬಳಸುವ ನೀರು ಸಮರ್ಪಕವಾಗಿ ಒದಗಿಸ್ತಾ ಇಲ್ಲ. ಊಟ ಮಾಡಲು ತಟ್ಟೆಗಳ ವ್ಯವಸ್ಥೆ ಇಲ್ಲ, ನೀರು ಕುಡಿಯಲು ಲೋಟ ಇಲ್ಲ. ಅಲ್ಲದೆ ಅಡುಗೆ ಮಾಡುವವರು ಬೆಳಗ್ಗೆ ಉಪಾಹಾರದೊಂದಿಗೆ ಮಧ್ಯಾಹ್ನದ ಊಟವನ್ನು ತಯಾರಿಸಿ ಅಡುಗೆ ಮನೆಯಲ್ಲಿಟ್ಟು ಬೀಗ ಹಾಕಿ ಹೋಗ್ತಿದ್ರೆ ಇದರಿಂದ ಊಟ ತಣ್ಣಗಾಗ್ತಿದೆ. ಸರ್ಕಾರ ನಿಗದಿಪಡಿಸಿದ ಗುಣಮಟ್ಟದಲ್ಲಿ ಆಹಾರ ತಯಾರಿಸದೆ ಕಳಪೆ ಮಟ್ಟದ ಆಹಾರ ಕೊಡುತ್ತಿದ್ದಾರೆ ಅಂತ ವಿದ್ಯಾರ್ಥಿಗಳು ನಿಲಯ ಪಾಲಕ ದಾವಲ್ ಸಾಬ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಇದರಿಂದ ಕೋಪಗೊಂಡ ನಿಲಯ ಪಾಲಕ, ನಾವು ಮಾಡಿ ಹಾಕಿದ್ದನ್ನ ನೀವು ತಿನ್ನಬೇಕು, ಯಾರಿಗಾದ್ರೂ ಹೇಳ್ಕೊಳ್ಳಿ, ನನಗೆ ಯಾರ ಭಯವೂ ಇಲ್ಲ ಅಂತ ವಿದ್ಯಾರ್ಥಿಗಳ ಮುಂದೆ ತೊಡೆ ತಟ್ಟಿದ್ದಲ್ಲದೆ ರವಿ ಎನ್ನುವ ವಿದ್ಯಾರ್ಥಿಯ ಅಂಗಿ ಹಿಡಿದು ಎಳೆದಾಡಿದ್ದರಿಂದ ವಿದ್ಯಾರ್ಥಿಯ ಅಂಗಿ ಹರಿದು ಹೋಗಿದ್ದರಿಂದ ವಿದ್ಯಾರ್ಥಿಗಳು ನಿಲಯ ಪಾಲಕನ ವಿರುದ್ಧ ದೂರು ನೀಡಲು ಪೊಲೀಸ್ ಠಾಣೆಗೆ ಹೋಗಿದ್ರು. ಆದರೆ ವಿಷಯ ತಿಳಿದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇಬ್ಬರನ್ನ ಸಮಜಾಯಿಸಿ ಯಾವುದೇ ದೂರು ದಾಖಲಿಸದಂತೆ ಮನವೊಲಿಸಿದ್ರು. ಇನ್ನು ವಸತಿ ನಿಲಯದಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸುವಂತೆ ನಿಲಯ ಪಾಲಕರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಕೋಪಗೊಂಡ ನಿಲಯ ಪಾಲಕ ನನ್ನ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ಈ ಬಗ್ಗೆ ಯಾರಿಗಾದ್ರೂ ದೂರು ಕೊಡು, ನನಗೇನು ಭಯ ಇಲ್ಲ ಅಂತ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅಂತ ಹಲ್ಲೆಗೊಳಗಾದ ವಿದ್ಯಾರ್ಥಿ ರವಿ ತಿಳಿಸಿದ್ದಾರೆ. ಇನ್ನು ವಸತಿ ನಿಲಯದಲ್ಲಿ ನೀರಿನ ಸಮಸ್ಯೆ ಇದೆ, ಆದರೂ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ನೀರನ್ನ ಟ್ಯಾಂಕರ್ ಮೂಲಕ ತರಿಸಲಾಗ್ತಿದೆ. ಊಟದಲ್ಲಿ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲಾಗ್ತಿದೆ, ಆದರೆ ವಿದ್ಯಾರ್ಥಿಗಳು ವಿನಾಕಾರಣ ನನ್ನೊಂದಿಗೆ ಜಗಳಕ್ಕೆ ಬರುತ್ತಿದ್ದಾರೆ ಅಂತ ನಿಲಯ ಪಾಲಕ ದಾವಲ್ ಸಾಬ್ ಹೇಳ್ತಿದ್ದಾರೆ. ಒಟ್ನಲ್ಲಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ಪಾಲಕನ ಬಗ್ಗೆ ವಿದ್ಯಾರ್ಥಿಗಳಿಂದ ಹಲವಾರು ಬಾರಿ ದೂರುಗಳು ಬಂದಿದ್ದು, ನಿಲಯ ಪಾಲಕನನ್ನ ಬದಲಾಯಿಸುವಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ ಅಂತ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಗ್ರೇಡ್ 2 ರಾಜೇಶ್ವರಿ ತಿಳಿಸಿದ್ದಾರೆ. Rajasabha Siruguppa, NKS TV4, Siruguppa.
ಬಾ, ಮಾತಾಡು.
ಇಲ್ಲ ಇಲ್ಲ,
ಮಾತಾಡು, ಮಾತಾಡು, ಮಾತಾಡು.
ಸುಮ್ಮನೆ ಸುಮ್ಮನೆ.
ಏ ಅಲ್ಲ, ಮಾಡು, ಮಾಡಪ್ಪ, ಮಾಡು, ಹೊರಗಮ್ಮ.
ಏನ್ ಮಾಡ ಎಲ್ಲ ತಪ್ಪ.
ಮತ್ತೆ ಮತ್ತೆ ಏನ್ ಮಾತಾಡು, ಮಾತಾಡು.
ಏಯ್, ಏನು ಎಲ್ಲ ಬಿಟ್ಟು ಬಿಟ್ಟು ಮತ್ತೆ ನೀನು?